ಅಂದರೆ
ಇದು ತೆಂಗಿನೆಣ್ಣೆ ಅಲ್ಲ?
ತೆಂಗಿನೆಣ್ಣೆ ಅಂದರೆ ಕೊಬ್ಬರಿ,
ಅದು ಕಡಲೆ ಎಣ್ಣೆ ಅಲ್ಲ, ಕೊಬ್ಬರಿ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆ.
ಕಡಲೆಕಾಯಿ, ಶೇಂಗಾ.
ಇದು ನೀವು ಮರದ ಗಾಣದಲ್ಲಿ ತಯಾರು ಮಾಡುವಂಥ ಎಣ್ಣೆ,
ಹೌದು
100% ಪ್ಯೂರಿಟಿ ಅಲ್ವಾ?
ಹೌದು. ಹಾಂ,
ಈಗ ಮಿಕ್ಸ್ ಎಣ್ಣೆಗಳೆಲ್ಲ ಬರ್ತದಲ್ಲ, ಅದೇ ಯಾವ ಥರ ಇರ್ತದೆ? ಅದೆಂತ ಹಾಕ್ತಾರೆ ಅದಕ್ಕೆ?
ಅದಕ್ಕೆ ಈ ಪೆಟ್ರೋಲಿಯಂ ಉತ್ಪನ್ನ ಒಂದು ಪ್ಯಾರಾಫಿನ್ ಅಂತ ಬರ್ತದೆ, ಪ್ಯಾರಾಫಿನ್.
ಪ್ಯಾರಾಫಿನ್. ಹಾಂ
ಅದನ್ನು ಈಗ ಕೊಬ್ಬರಿ ಎಣ್ಣೆಗೆ ತುಂಬ ರೇಟ್ ಜಾಸ್ತಿ ಜಾಸ್ತಿ ಆಗುವಾಗ ಯಾವತ್ತು ಕಲಬೆರಕೆ ಜಾಸ್ತಿ.
ಹಾಂ ಹಾಂ ಹಾಂ. ಅಂದರೆ ಆ ಎಣ್ಣೆಯಿಂದ ನಾವೀಗ ತಯಾರು ಮಾಡಿದರೆ ಅದರಲ್ಲಿ ನೊರೆ ಬರ್ತದೆ ಅಲ್ಲ?
ಬಬಲ್ಸ್ ಬರ್ತದೆ.
ಹಾಂ, ಬಬಲ್ಸ್ ಬರ್ತದೆ ಯಾವುದು ಎಣ್ಣೆ ಕುದಿಯುವಾಗ.
ಅದು ಅಂದರೆ ಒಂದು ಸರ್ಫಿನ ಹಾಗೆ, ಸರ್ಫ್ ಈಗ ಸಾಬೂನಲ್ಲೆಲ್ಲ ಬರ್ತದೆ.
ಹಾಂ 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 ಹಾಂ, ಗೊತ್ತಾಯಿತು. ಪರಿಮಳ ಎಲ್ಲ ಅದೇ ಇರ್ತದೆ, ಒರಿಜಿನಲ್ ಎಣ್ಣೆ ಹಾಗೆ ಇರ್ತದೆ.
ಅದಕ್ಕೆಲ್ಲ ಅದಕ್ಕೆ ಅವರು ಪರ್ಫ್ಯೂಮ್ ಎಲ್ಲ ಹಾಕಿ ಎಲ್ಲ ಮಾಡ್ತಾರೆ.
ಹಾಂ, ಇದೀಗ ನೀವೀಗ ರಾಜ್ಯಕ್ಕೆ ಬೇರೆ ಬೇರೆ ಮಂದಿಗಳಿಗೆಲ್ಲ ಬೇಕಾಗಿದ್ದರೆ ಹೇಗೆ ನೀವು ಸಪ್ಲೈ ಕೊರಿಯರಲ್ಲಿ ಕಳಿಸ್ಕೊಡ್ತೀರಾ?
ಹಾಂ, ಕಳಿಸ್ಬೋದು, ಅದೇ ಎಕ್ಸ್ಟ್ರಾ.
ಕೊರಿಯರ್ ಚಾರ್ಜ್ ಕೊಟ್ಟರೆ ನೀವು ಅದನ್ನು ತಂದು ಅದು ಕಳಿಸ್ಕೊಡ್ತೀರಿ.
ಹಾಂ ಹೌದು. ಅಟ್ ಪ್ರೆಸೆಂಟ್ ಈಗ ಈಗ ಮೊನ್ನೆಲ್ಲ 470ಕ್ಕೆ ಆಗ್ತಾಯಿತ್ತು, ಈಗ ಸ್ವಲ್ಪ ಹಾಗೆ.
ಹಾಂ ಹಾಂ, ಅಲ್ಲ ರೇಟು ಉಂಟಪ್ಪ, ತೊಂದರೆ ಇಲ್ಲ.
ಹಾಂ ಹೌದು ಹೌದೌದು.
ಈಗ ನಾವು ಬೇರೆ ಕೂಡ ಕಡೆಯಿಂದ ತಗೊಳ್ಳುವಾಗ
ಈಗ ಅದೇ ಪರ್ ಲೀಟ್ರ್ 470 ಈಗ.
470 ಆಯಿತು.
ಹಾಂ
470ಕ್ಕೆ 1 ಲೀಟರು ಕೊಬ್ಬರಿ ಎಣ್ಣೆ, ಇದು ಗಾಣದಲ್ಲಿ ತಯಾರಾದ್ದು.
ಹೌದು ಹೌದು.
ನಿಮ್ಮದು ಇಲ್ಲಿ ಉಪ್ಪಿನಂಗಡಿ ಹತ್ತಿರ ಮನೆಯಲ್ಲಿ
ಕೊಯ್ಲ ಅಂತ ನಮ್ಮ.
ಕೊಯ್ಲ ಅಂದರೆ ಈ ಕ್ಯಾಟ್ಲ್ ಫಾರ್ಮು, ಹಾಂ, ರಾಜ್ಯದಲ್ಲಿ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ಜಾಗ ಅದು ಅಲ್ವಾ?
ಹಾಂ ಹೌದು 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 ಹೌದು.
ಹಾಂ, ಅಲ್ಲಿ.
ಅಲ್ಲಿ ಅಲ್ಲೇ ಹತ್ರ.
ಹಾಂ, ನಿಮ್ಮ ಹೆಸರೆಂತ?
ನಾನು ವಿನಾಯಕ್ ಭಟ್ ಅಂತ.
ವಿನಾಯಕ ಭಟ್.
ಹಾಂ ಹೌದು.
ಹಾಂ ಹಾಂ. ಈಗ ನಿಮ್ಮೊಂದು ಮೊಬೈಲ್ ನಂಬರ್ ಒಮ್ಮೆ ಹೇಳ್ತೀರಾ, ನಿಧಾನಕ್ಕೆ ಹೇಳಿ ಅಂತೆ.
ಹಾಗೆ ಸರಿ.
900
900 860 9593 93.
860 9593.
ಹಾಂ,
Very good, ಆಯಿತು.
ಕಲ್ಪ ನ್ಯಾಚುರಲ್ಸ್ ಅಂತ ಒಂದು ಫರ್ಮ್.
ಹಾಂ, ಕಲ್ಪ ನ್ಯಾಚುರಲ್ಸ್ ಅಂತ.
ಹಾಂ ಫರ್ಮ್ ಅದು ನನ್ನ ಫಾರ್ಮಲ್ಲೇ ಮಾಡೋದು, ಅಂದರೆ ನಮ್ಮ ಜಾಗದಲ್ಲೇ.
ಹಾಂ ಹಾಂ ಹಾಂ
ಫಸ್ಟಿಗೆ ಶುರು ಮಾಡಿದ್ದು ನಾನು ಶುದ್ಧ ಎಣ್ಣೆಯನ್ನು ಕನ್ಸ್ಯೂಮ್ ಮಾಡಬೇಕು ಅಂತ.
ಹಾಂ ಹಾಂ
ಮತ್ತು ನಿಧಾನಕ್ಕೆ ಹತ್ರದವರಿಗೆ ಕೊಟ್ಟು ಅದರ, ಅಂದರೆ ಇಲ್ಲಿ ನಮ್ಮೂರಲ್ಲಿ ಕೋಲ್ಡ್ ಪ್ರೆಸ್ ಇರಲಿಲ್ಲ ಮುಂಚೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಕೋಲ್ಡ್ ಪ್ರೆಸ್ ಅಂದರೆ ಮಾಮೂಲಿ ಎಲ್ಲ ಹೇಳ್ತಾರೆ ಕೋಲ್ಡ್ ಪ್ರೆಸ್ ಅಂತ.
ಹಾಂ ಹಾಂ
ಆ್ಯಕ್ಚುಲಿ ಅದು ರೋಟರಿ ಆಗಿರ್ತದೆ, ರೋಟರಿ ಮಿಷಿನ್.
ಹಾಂ ಹಾಂ ಹಾಂ
ನಮ್ಮದು ಕೋಲ್ಡ್ ಪ್ರೆಸ್ ಅಂದರೆ ಒಳಗಡೆ ಮರ ಇರ್ತದೆ, ಮತ್ತು ಅದು ನಿಮಗೆ ವುಡನ್ ಪ್ರೆಸ್ ಅಂತ ಹೇಳ್ತಾರೆ.
ಹಾಂ
ವುಡನ್ ಪ್ರೆಸ್ ಅಂದರೆ ನಿಮ್ಮ ಬುಲ್ ಡ್ರಿವನ್ ಅಂತ ಬೇರೆ ಇದೆ, ಅಂದರೆ ಎತ್ತಿನ ಗಾಣದಲ್ಲಿ ಅದು ನಿಜವಾಗಿ ಶ್ರೇಷ್ಠ.
ಹಾಂ ಹಾಂ, ಹೌದು. ಹಾಂ,
ಆದರೆ ಅದು ಏನಾಗುತ್ತೆ ಅಂದರೆ ಅದಕ್ಕೆ ಸ್ವಲ್ಪ ಮತ್ತು ಕಾಸ್ಟ್ಲಿ, ಅದು ಒಳ್ಳೆಯದು ನಿಜವಾಗಿ.
ಹೌದು. ಹಾಂ ಹಾಂ
ಹಾಗೆ ಇದ್ದು ಈ ಅದರಲ್ಲಿ ಕೂಡ ಇದು ಮೆಲ್ಲಗೆ ಒಳಗೆ ವುಡ್ ಆಗಿ ಇದು ಸ್ವಲ್ಪ ಅದಕ್ಕೆ ಬೆಟ್ರ್.
ಹಾಂ
ಅದು ಅಂದರೆ ಅದರಷ್ಟು ಕಾಸ್ಟ್ಲಿ ಆಗೋದಿಲ್ಲ.
ಹಾಂ ಹಾಂ ಹಾಂ. ಅಂತೂ ನನಗೆ ಇದರ ಬಗ್ಗೆ ಹೇಗೆ ಗೊತ್ತಾಯಿತು ಅಂದರೆ, ನಮ್ಮ ಬ್ರದರ್ ಒಬ್ಬರು ಬೆಂಗಳೂರಲ್ಲಿದ್ದಾರೆ.
ಹ್ಞೂ. ಹಾಂ ಹಾಂ.
ಅವರು ಹೇಳಿದರು, ನೀನು ತೆಂಗಿನೆಣ್ಣೆ ಮತ್ತು ಕಡಲೆ ಎಣ್ಣೆ ಇಂಥದ್ದು ಖರೀದಿ ಮಾಡೋದಾದ್ರೆ ನಮ್ಮ ಊರಿನಲ್ಲಿ ಒಬ್ಬರು ಇದ್ದಾರೆ ಅಂತ.
ಹೌದೌದು ಹೌದೌದು
ನನ್ನ ಗಮನಕ್ಕೆ ಬಂದಿರಲಿಲ್ಲ ಅದು. ಹಾಗೆ ನಾನು ಇವತ್ತಿಗೆ ನಿಮ್ಮಿಂದ 2 ಲೀಟ್ರು.
ಹೌದು. ನಾನು ಮೇಯ್ನ್ ಕಾನ್ಸಂಟ್ರೇಷನ್ ತೆಂಗಿನೆಣ್ಣೆ, ಕೊಬ್ಬರಿ ಎಣ್ಣೆ.
ಹಾಂ ಹಾಂ ಹಾಂ
ಮತ್ತು ಅದರಲ್ಲಿ ಈಗ ನಾವು ಆ ಕಡೆಯಿಂದ ನಾರ್ತಿಂದ ಕಡಲೆಕಾಯಿ ತಂದು ಮತ್ತು ಎಳ್ಳು ತಂದು ಅದು ಮಾಡಿ ಕೊಡ್ತೇನೆ.
ಹ್ಞೂ ಹಾಂ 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 ಹಾಂ.
ಮೇಯ್ನ್ ಕಾನ್ಸಂಟ್ರೇಷನ್ ಕೊಬ್ಬರಿ ಎಣ್ಣೆನೇ.
ಹಾಗೆ ನನ್ನ ಅಣ್ಣ ಹೇಳಿದರು, ರೆಕಮೆಂಡ್ ಮಾಡಿದರು.
ಹೌದು. ಹಾಂ ಹಾಂ ಹಾಂ. ಹೌದು.
ಅವರು ರೆಗ್ಯುಲರು ಈ ಕಡೆಯಿಂದ ಬಂದರೆ ಇದನ್ನು ನಿಮ್ಮ ಹತ್ರ ತೆಕ್ಕೊಂಡು ಹೋಗೋದು ಅಂತ ಹೇಳಿದರು.
ಹಾಂ, ಹೌದು ಹೌದು.
ಹಾಗೆ ನಾನು ನನಗೆ ಬೇಕು ಅಂತೇಳಿ ನಿಮ್ಮ ಹತ್ರ ಹೇಳಿದ್ದು.
ನಾನು ತುಂಬ ಜಾಹೀರಾತು ಎಲ್ಲ ಕೊಡಲಿಲ್ಲ, ಸಣ್ಣ ಮಟ್ಟದಲ್ಲಿ ಮಾಡ್ತಾ ಇರೋದು.
ಹಾಂ ಹಾಂ. ಆಗಲಿ, ಖಂಡಿತವಾಗಿಯೂ ನಿಮ್ಮ ವ್ಯವಹಾರ ರಾಜ್ಯ ಮಟ್ಟ ದೇಶ ಮಟ್ಟಕ್ಕೇರಲಿ, 10 ಮಂದಿ ಆರೋಗ್ಯಪೂರ್ಣ ಜೀವನ ನಡೆಸೋದಕ್ಕೆ ಅವಕಾಶ ಆಗಲಿ.
ಸರಿ ಸರಿ ಸರಿ. ನಾವು ಕಲಬೆರಕೆ ಎಣ್ಣೆಯನ್ನು ಉಪಯೋಗಿಸದಿದ್ರೆ ನಮ್ಮ ಆರೋಗ್ಯ 50% ಸರಿ ಆಯ್ತು ಅಂತ ಲೆಕ್ಕ.
ಹಾಂ ಹಾಂ, ಕರೆಕ್ಟ್ ಅದು.
<laughs> ಅಂದ್ರೆ ಪ್ರತಿಯೊಬ್ಬ ಮನುಷ್ಯ ಕೂಡ ಒಂದು 25 ml ಆದರೂ ಉಪಯೋಗಿಸ್ತಾ ಇರ್ತಾನೆ, ಯಾವುದೇ ಒಂದು ರೂಪದಲ್ಲಿ ಅವನ ದೇಹಕ್ಕೆ ಹೋಗ್ತಾ ಇರ್ತದೆ.
ಹಾಂ, ಈಗೆಲ್ಲ ಅದೇ. ಹಾಂ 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 ಹಾಂ, ಹೌದು. ಹ್ಞೂ
ಅದು ನಿಧಾನ ವಿಷ.
ಹ್ಞೂ
ಈ ಪೆಟ್ರೋಲಿಯಂ ಉತ್ಪನ್ನ ಇದ್ದರೆ ಅದು ನಿಧಾನ ವಿಷ, ನಮಗೆ ಫಸ್ಟಿಗೆ ಗೊತ್ತಾಗುವುದಿಲ್ಲ, ನಿಧಾನಕ್ಕೆ ಗೊತ್ತಾಗುವುದು ನಮಗೆ.
ಹಾಂ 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 ಹಾಂ. ಹೌದೌದು ಹೌದು ಹೌದು.
ಸುಮಾರು ಅಂದರೆ 100ರಲ್ಲಿ 50% ಕೂಡ ಅದೇ ಕಾರಣ.
ಹಾಂ ಹಾಂ ಹಾಂ.
ಮತ್ತೆ ಸ್ವಲ್ಪ ನಿಮಗೆ ನಮ್ಮ ಆಹಾರ ಎಲ್ಲ ಚೇಂಜ್ ಇರ್ತದೆ ನೋಡಿ, ಅದು ಎಲ್ಲ ಕಾರಣ ಉಂಟು.
ಹ್ಞೂ ಹ್ಞೂ
ಆದರೆ ನಿಮಗೊಂದು 50% ಇದುವೇ ಅಂತ ಹೇಳ್ಬೋದು.
ಹ್ಞೂ ಹ್ಞೂ. ಹೌದಪ್ಪ. ಹ್ಞೂ, ಆಯಿತು.
ಯಾಕೆ ತುಂಬ ಕಡೆ ಈಗ ಅದು ವುಡನ್ ಪ್ರೆಸ್, ಕೋಲ್ಡ್ ಪ್ರೆಸ್ ಶುರುವಾಗಿದೆ.
ಹಾಂ, ಅಲ್ಲ ಅದಿರ್ಬೋದು, ಅದು ಒಳ್ಳೆಯ ವಿಚಾರ, ಮಾಡೋರೆಲ್ಲ ಮಾಡಲಿ, ಒಳ್ಳೆಯದಾಗಲಿ.
ನಾವೇ. ಹೌದು ಹೌದು.
ಬಟ್ ಆ ಮಿಕ್ಸಿಂಗು ಮತ್ತು ಆ ಕೆಮಿಕಲ್ ನೀವು ಹೇಳಿದಾಗೆ ಮಿಕ್ಸಿಂಗ್ ಉಂಟಲ್ಲ, ಅದಕ್ಕೆ ಸಂಪೂರ್ಣವಾಗಿ ನಾನು ಕೂಡ ವಿರೋಧ ವ್ಯಕ್ತಪಡಿಸ್ತೇನೆ.
ಹೌದು.
ಹಾಂ ಹಾಂ,
ಅದು ಯಾವತ್ತೂ ಕೂಡ ಒಂದು ಉತ್ಪನ್ನದ ರೇಟ್ ಜಾಸ್ತಿ ಆದ ಕೂಡಲೇ ಅಲ್ಲಿ ಕಲಬೆರಕೆ ಕೂಡ ಜಾಸ್ತಿ.
ಹೌದು ಹೌದೌದು ಹೌದು ಹೌದು.
<laughs> ಹಾಗೆ.
ಆಯಿತು, ಧನ್ಯವಾದಗಳು. ಹಾಂ, ಒಳ್ಳೆಯದಾಗಲಿ, ನಿಮ್ಮ ವ್ಯವಹಾರಗಳೆಲ್ಲ ಚೆನ್ನಾಗಿ ಆಗಲಿ.
ಸರಿ, ಆಯಿತು. ಆಯ್ತು, ಸರಿ, ಆಯಿತು, ನಮಸ್ತೆ.
ಹಾಂ, ನಮಸ್ಕಾರ.